ಮತ್ತೆ ಬಂತು ನೀರು.
ಮತ್ತು ಜೋರೈತದೆ. ಫ್ರೆಂಡ್ಸ್ ನೋಡಿ, ಈ ವರ್ಷ ಫೈನಲಿ ನಾವು ಅಣಬೆ ತಿಂತಾ ಇದ್ದೀವಿ.
ಜಾಸ್ತಿ ಆಯ್ತೇನು?
ಜಾಸ್ತಿನೇ.
ಚಟ್ನಿ ಏನ?
ಫ್ರೆಂಡ್ಸ್, ನಿನ್ನೆ ವಿಡಿಯೋದಲ್ಲಿ ತೋರಿಸ್ದಂಗೆ ನಾನು ಬೆಳಗಿನ ತಿಂಡಿಗೆ ಮಸಾಲೆ ದೋಸೆ ಮಾಡಲಿಕ್ಕೆ ಅಕ್ಕಿ ಮತ್ತು ಉದ್ದಿನಬೇಳೆ, ಕಡಲೆಬೇಳೆ, ಹೆಸರುಬೇಳೆ ಈ ಥರದನ್ನೆಲ್ಲ ನೆನೆಸಿಟ್ಕೊಂಡಿದ್ದೆ. ಹಾಗೆ ಸಾಯಂಕಾಲ ರಾತ್ರಿ ಅಷ್ಟೊತ್ತಿಗೆ ನಾನು ಹಿಟ್ಟನ್ನು ತಯಾರು ಮಾಡಿ ಇಟ್ಟಿದ್ದೆ. ಇವತ್ತಿನ ಬೆಳಿಗ್ಗೆ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ ಮತ್ತು ಕೆಂಪು ಚಟ್ನಿ ಕೂಡ ಮಾಡಿದ್ದೀನಿ. ಈಗ ದೋಸೆ ಹೇಗೆ ಬರ್ತದೆ ಅಂತ ನೋಡಬೇಕು. ಮಸಾಲೆ ದೋಸೆದು ರುಚಿಯೆಲ್ಲನೂ ಚಲೋ ಬಂದಿತ್ತು, ಆದರೆ ಹಿಟ್ಟು ಇನ್ನೂ ಸ್ವಲ್ಪ ಹಿಗ್ಗಬೇಕಿತ್ತು, ಅಂದರೆ ಉಬ್ಬಬೇಕಿತ್ತು. ಅಂದರೆ ಸ್ವಲ್ಪ ಹುಳಿ ಥರ ಆಗ್ತದೆ ನೋಡಿ, ಆ ಥರ ಆಗಬೇಕಿತ್ತು. ಹಿಟ್ಟು ಸ್ವಲ್ಪ ಉಬ್ಬಲೇ ಇಲ್ಲ. ಈಗ ಮಳೆ ನೋಡಿ, ತುಂಬ ಚಳಿ ಇರ್ತದೆ. ಅದು ಬೇರೆ ನಮ್ಮೂರಲ್ಲೆಲ್ಲ ಜಾಸ್ತಿ ಮಳೆ, ವಾತಾವರಣ ಚಳಿಗಾಲದಲ್ಲಿ ಹೇಗಿರ್ತದೆ ನೋಡಿ ಅದೇ ರೀತಿ. ನಾನು ಮತ್ತೆ ಸೋಡಾ ಈ ಥರದನ್ನೆಲ್ಲ ಬಳಸೋದಿಲ್ಲ ದೋಸೆಗೆ. ಹಾಗಾಗಿ ಮೊದಲೇ ಅಂದರೆ ಒಂದು ಸಾಯಂಕಾಲ ಒಂದು 4-5 ಗಂಟೆ ಅಷ್ಟೊತ್ತಿಗೆ ನಾನು ಹಿಟ್ಟನ್ನು ಅರ್ದಿಟ್ಟರೆ ಅದು ಬೆಳಿಗ್ಗೆ ಸರಿಯಾಗಿ ಹಿಗ್ಗಿರ್ತಿತ್ತು. ನಾನು ಸುಮಾರು ಒಂದು 6:30-7 ಗಂಟೆ ಅಷ್ಟೊತ್ತಿಗೆ ಹಿಟ್ಟನ್ನು ಅರ್ದಿತ್ತು. ಹಾಗಾಗಿ ಅದು ಸ್ವಲ್ಪ ಹಾಗೆ ಅನ್ನಿಸ್ತು ನನಗೆ. ಮತ್ತು ರುಚಿ ಎಲ್ಲನೂ ಚಲೋ ಬಂದಿತ್ತು.
ನಮ್ಮನೆ ಬೆಕ್ಕನ್ನು ತೋರಿಸಿ ಪ್ರತಿ ಸಾರಿನೂ ಅವುಗಳನ್ನ ಇತ್ತೀಚೆಗೆ ತೋರಿಸ್ತಾನೆ ಇಲ್ಲ ಅಂತ ಕೇಳ್ತಾ ಇದ್ದಾರೆ ಅಲ್ವಾ. ಈ ಬೆಕ್ಕುಗಳು ಎಂಥದ್ದು ಎಲ್ಲೂ ಹೊರಗೆ ಹೋಗುವುದೇ ಇಲ್ಲ. ಮಳೆ ಅನ್ನೋದು ಇಲ್ಲಿ ನೋಡಿ, ಒಲೆ ಬುಡಕ್ಕೆ ಫಿಕ್ಸ್ ಆಗಿಬಿಟ್ಟಾರೆ. ಬುರಾ ಏ ಬುಲ ನೋಡಿ, ಇವನ ಚೀಲದ ಒಳಗೆ ಹೊಕ್ಕ ಮಲಗೋದು ಇವನ್ ನೋಡಿ. ಆದರೆ ಇವರಿಬ್ಬರು ಈಗ ಎಂತ ಹೇಳಿ ಹಿತೈಷಿಗಳಾಗ್ಬಿಟ್ಟಾರೆ, ಇಬ್ಬರು ಜಗಳ ಮಾಡ್ಕೊಂತಾರೆ.
ಬೀರಾ, ಏ ಬೀರಾ, ನೋಡಿ ಇವನ ಕುತ್ತಿಗೆ ಮುರ್ಕೊಂಡು ಮಲ್ಗಾನೆ ಬುಲ್ಲಣ್ಣ. ನಮ್ಮನೆ ಬೀರಣ್ಣನ ನೋಡಿ, ಇವರು ಆರಾಮಿದ್ದಾರೆ. ಇವರಿಗೆ ಮಳೆ ಅಂತ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಂಡವ್ರೆ ಅಷ್ಟೇ, ಬಿಟ್ಟರೆ ಮತ್ತೆ ಎಂಥದ್ದು ಇಲ್ಲ. ನಿದ್ರೆ ನಿದ್ರೆ ಮಾಡುವುದು ಅಂದ್ರೆ ಲೆಕ್ಕಕ್ಕಿಲ್ಲ ಮಳೆ ಅಂತ ಅಷ್ಟು ನಿದ್ರೆ ಮಾಡೋದು. ಉಣ್ಣೋದು, ತಿಂದ್ಕೊಳ್ಳೋದು, ಮಲಿಕೊಳ್ಳೋದು. ಗೊತ್ತಾ ನಮ್ಮನೆ ಬೆಕ್ಕುಗಳು ಎಂತ ಮಾಡ್ತಾವ್ರೆ ಅಂತ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to my channel Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಟೈಮ್ ಒಂದೀಗ 12 ಗಂಟೆ ಆಯ್ತಾನೆ ಮತ್ತು ಮನೆಯಲ್ಲಿ ನಮ್ಮದು ಇವತ್ತಿನ ದಿನ ನೀರಡಿಕೆ ಸುಲಿಯುವಂಥ ಕೆಲಸ ಆಯ್ತಾ. ನೀರಡಿಕೆಗೆ 1 ಕ್ವಿಂಟಲ್ ಅಡಿಕೆಗೆ 28,000 ಆಗಿದೆ ಕುಮಟಾ ಮಾರ್ಕೆಟ್ ರೇಟು. ಸೊ ಹಾಗೆ ನಮ್ದೊಂದು ಸ್ವಲ್ಪ ಅಡಿಕೆ ಇತ್ತು, ಹಾಗಾಗಿ ಒಳ್ಳೆ ರೇಟ್ ಇದೆ ಅಂತ ಸೇಲ್ ಮಾಡುವ ಅಂತ ಅಂದ್ಕೊಂಡಿದ್ದೀವಿ. ಅದೇ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಈಗ ತಿಂಡಿ ಎಲ್ಲ ಆಗಿ ಅಡುಗೆ ಆಗಬೇಕು. ಆಮೇಲೆ ಮತ್ತು ಎಲ್ಲ ಕೆಲಸ ಆಯಿತು, ಸಿಂಗಾರ್ಗೆಲ್ಲ ಕಚ್ಕೊಟ್ಟು ಈ ಥರದ್ದೆಲ್ಲ ಕೆಲಸ ಆಯಿತು. ಮತ್ತು ಎಂತಂದರೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಳೆ ನೋಡಿ. ಮಳೆ ಅಂದರೆ ಹೆಂಗಿದೆ ಅಂದರೆ ಒಂದು 10 ದಿನ ಆಯ್ತಾನೆ ಬಂತಿರಬೇಕು, ಒಂದು ನಿಮಿಷ ಕೂಡ ಬಿಡುವಿಲ್ಲ, ಅಷ್ಟು ಮಳೆ. ಹಾಗೆ ನೆರವಳಿ ಎಲ್ಲ ಬಂದಿದೆ ನಿನ್ನೆ ದಿನನೇ. ಅಂತೂ ನೀರಂತೂ ಹೊಳೆಯಾಗಿರ್ಬೋದು ಈ ಥರದ್ದೆಲ್ಲನೂ ಫುಲ್ ಹಾಕೊಂಡಿದೆ. ಇಷ್ಟೊತ್ತಿಗೆ ನೆರಾವಳಿ ಬರ್ತದೆ, ಪ್ರವಾಹ ಹೋಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ, ಆ ಥರ ಮಳೆ ಉಂಟು. ನಿಮಗೆ ಸುತ್ತಮುತ್ತಲಿನ ವಾತಾವರಣ ನೋಡ್ತಾ ಇದ್ರೇ ಗೊತ್ತಾಗ್ಬೋದು. ನಾನು ಕೂಡ ಈಗ ಹೊಳೆಯಲ್ಲಿ ಎಷ್ಟು ನೀರು ಬಂದಿದೆ ಅಂತ ನೋಡ್ಕೊಂಡು ಬರಬೇಕು ಅಂತ ಹೊಂಟಿದ್ದೀನಿ. ಅಂದರೆ ಈ ಟೈಮಲ್ಲಿ ಒಂಥರ ಖುಷಿ, ಹೊಳೆಯಲ್ಲಿ ಕೆಂಪು ನೀರು ರಭಸವಾಗಿ ಹರಿತಾ ಇರ್ತದೆ ನೋಡಿ, ಅದನ್ನು ನೋಡ್ಲಿಕ್ಕೆ ಏನೋ ಒಂಥರ ಖುಷಿ ಅನಿಸ್ತದೆ. ಮತ್ತೆ ಖುಷಿ ಅಂತಂದರೆ ಏನೋ ಒಂಥರ ಫೀಲ್ ಉಂಟು ಫ್ರೆಂಡ್ಸ್. ಹಾಗೆ ಅದೊಂದು ನೋಡ್ಕೊಂಡು ಬರುವ, ಹಾಗೆ ನಿಮಗೂ ಕೂಡ ತೋರಿಸುವ ಅಂತ ಹೊಂಟಿದ್ದೀನಿ. ಮತ್ತೆ ನಿನ್ನೆ ಅಳಿನ ಅಮಾವಾಸ್ಯೆ ಆಯಿತು, ಏಕಾದಶಿಗೇನೆ ಅಣಬೆ ಏಳ್ಬೇಕಿತ್ತು, ಇಡಲಿಲ್ಲ. ಆಮೇಲೆ ಅಳಿನಮಾಸೆ ಹಬ್ಬಕ್ಕೂ ಏಳಲಿಲ್ಲ. ಮತ್ತೆ ನಾಗರ ಪಂಚಮಿ ಮತ್ತು ಕೃಷ್ಣಾಷ್ಟಮಿ ಎರಡು ಬರ ಇದೆ ಆಯ್ತಾ ಅಣಬ ಏಳೋದಿಕ್ಕೆ. ನಮ್ಮೂರ ಕಡೆ ಎಲ್ಲ ಹೆಂಗಾಗಿದೆ ಅಣಬೆ ಏಳೋದಂತಂದರೆ, ಒಂದೊಂದು ಹುತ್ತದಲ್ಲೂ 2ರಿಂದ 3 ಜನ ಕುಂತ್ಕೊಂಡು ಕಾಯ್ತವ್ರೆ ನೋಡಿ. ಆ ಥರ ಅಣಬೆ ಅಂದರೆ ಎಂತಕ್ಕೆ ಈ ವರ್ಷ ಅಷ್ಟೊಂದು ಡಿಮ್ಯಾಂಡ್ ಬಂದ್ಬಿಟ್ಟಿದೆ ಅಂತ ಗೊತ್ತಿಲ್ಲ. ಇಷ್ಟು ದಿನಕ್ಕೆಲ್ಲ ಅಣಬೆ ಎಲ್ಲ ಎದ್ದು ಸೀಸನ್ ಮುಗಿತಾ ಬರಬೇಕಿತ್ತು. ಅಂದರೆ ಮಳೆ ಜಾಸ್ತಿ ಆಗಿಬಿಟ್ಟಿದೆಯಲ್ಲ, ಬಿಸಿಲು ಮಳೆ ಆದರೆ ಮಾತ್ರ ಅಣಬೆ ಏಳೋದು, ಆದರೆ ಇಲ್ಲಿ ಫುಲ್ ಮಳೆನೇ, ಹಾಗಾಗಿ ಅಣಬೆನೇ ಏಳ್ತಾ ಇಲ್ಲ. ಅದಕ್ಕಂತೂ ಜನರಂತೂ ಬಿಡಿ ಎಷ್ಟು ಕಚ್ಚಾಡ್ತಾರೆ ಅಂತಂದರೆ, ಯಪ್ಪ ಒಂದೊಂದು ಹುತ್ತದಲ್ಲಿ ರಾತ್ರಿ 12 ಗಂಟೆ ರಾತ್ರಿ 2 ಗಂಟೆ ರಾತ್ರಿವರೆಗೂ ಕೂತ್ಕೊಂಡು ಅದೆಷ್ಟೊತ್ತು ಗರಳ್ತದೆ ಹೇಳಿ ಕಂಡ್ಕಂಡು ಆಮೇಲೆ ಕಿತ್ಕೊಂಡು ಬರ್ತಾರೆ ನೋಡಿ. ಆ ಥರ ಪರಿಸ್ಥಿತಿ. ಒಬ್ಬೊಬ್ರು ಅಣಬೆ ಸ್ಟೋರಿ ಕೇಳೋದಕ್ಕೇನೆ ಮಜಾ ಆಗ್ಬಿಟ್ಟಿದೆ ನಮ್ಮ ಊರ್ ಕಡೆ ಎಲ್ಲ. ಎಷ್ಟೋ ಜನ ಛತ್ರಿ ಬಿಟ್ಟಾಕ ಹೋಗ್ತರು, ಹಾಗೆ ಛತ್ರಿ ಮೇಲೆಲ್ಲ ಹೆಸರು ಬರ್ಕೊಂಡೆಲ್ಲ ಇರ್ತದೆ ನೋಡಿ, ಅದನ್ನೆಲ್ಲ ಗುರ್ತು ಹಿಡ್ಕೊಂಡೆ ಒಂಥರ ಮಜಾನೇ ಆಗ್ಬಿಟ್ಟಿದೆ ಅಣಬೆ ಕೀಳೋಕ್ ಹೋಗೋದು ಈ ಸರಿ ಅಂತೂ. ಇನ್ನುವರೆಗೂ ಕೂಡ ಇಷ್ಟು ವರ್ಷದಲ್ಲಿ ಈ ತರ ಅಣಬೆ ಗಲಾಟೆ ಆದದ್ದು ಇಲ್ಲಾಗಿತ್ತು. ಈ ವರ್ಷ ಅಂತೂ ಭಾರಿ ಗಲಾಟೆ ಆಗ್ಬಿಟ್ಟಿದೆ. ಮಜಾ ಇದೆ ಫ್ರೆಂಡ್ಸ್ ಸ್ಟೋರಿ ಕೇಳೋದಿಕ್ಕೆಲ್ಲ ಅಣಬೆ ಕೀಳೋಕ್ ಹೋಗೋದು. ಹೊಳೆ ಹತ್ರ ಬಂದೆ, ಫುಲ್ಲ ನೀರುಂಟು. ಈಗ ಸ್ವಲ್ಪ ಕಡಿಮೆ ಆಗಿದೆ ನೀರು, ಆದ್ರೆ ರಾತ್ರಿ ಎಲ್ಲ ದೊಡ್ಡ ಮಳೆ ಬಂದಂಗೆ ಎಲ್ಲಿಗೆ ಹೋಗಿತ್ತು ಹೇಳಿ ನೀರು? ಅಲ್ಲಿ ನೋಡಿ ಗಿಡ ಎಲ್ಲ ಹೆಂಗ ಮಡ್ಚ್ಕೊಂಡದೆ ನೋಡಿ, ಅಲ್ಲಿವರೆಗೂ ನೀರು ಹೋಗಿತ್ತದು. ದೊಡ್ಡ ಮಳೆ ಬಂದಾಗ. ಈಗ ಸ್ವಲ್ಪ ಹಿಂಗ ಸಣ್ಣಕ್ಕೆ ಮಳೆ ಸುರಿತಾ ಇದೆಯಲ್ಲ, ಹಂಗಾಗಿ ಇಷ್ಟಿದೆ. ದೊಡ್ಡಗೆ ಒಂದೇ ಸಮನೆ ಮಳೆ ಸುರಿತದಲ್ಲ, ಆಗ ನೋಡಿ ಆ ಗಿಡ ಎಲ್ಲ ಹೆಂಗ್ ಕೊಚ್ಕೊಂಡು ಹೋಗಿದೆ ಅಂತ. ಅಲ್ಲಿವರೆಗೂ ಅದ್ರ ತಲೆ ಮೇಲೆಲ್ಲ ನೀರು ಹೋಗಿತ್ತು ನೋಡಿ. ಈಗ ಗೊತ್ತಾಗ್ತದೆ. ಆದ್ರೆ ಈಗ ಸ್ವಲ್ಪ ಕಡಿಮೆ ಇದೆ ನೋಡಿ. ಆಚೆ ಕಡೆ ಒಂದು ತೋಟ ಕಾಣಿಸ್ತದಲ್ಲ, ಅಲ್ಲೆಲ್ಲ ಹೋಗಿತ್ತು ನೀರು. ಗಿಡ ಎಲ್ಲ ನೋಡಿ ಅಲ್ಲಿ ಹೆಂಗೆ ಮಡ್ಚ್ಕೊಬಿಟ್ಟದೆ ಹೇಳಿ, ಅದರಿಂದನೇ ಗೊತ್ತಾಯ್ತದೆ ನೀರು ಎಲ್ಲಿವರೆಗೂ ಹೋಗಿತ್ತು ಅಂತ. ಎಷ್ಟು ಫಾಸ್ಟ್ ಹರಿತಿದೆ ಫ್ರೆಂಡ್ಸ್, ನೋಡ್ತಾ ಇದ್ರೆ ತಲೆ ತಿರುಗ್ತದೆ ನೋಡಿದ್ರ. ನೋಡಿ ಈ ತರದ ಬೇಸಿಗೆಯಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ ನೋಡಿ, ಈ ಟೈಮಲ್ಲಿ ಮಾತ್ರ. ನೀರಿನ ಅವಾಜ್ ಕೇಳಿ ಹೆಂಗಿದೆ ಅಂತ. ನಿಮ್ಗೆ ಏನ್ ಅನಿಸ್ತದೆ ಈ ತರ ಕೆಂಪು ನೀರನ್ನು ನೋಡಿದ್ರೆ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಭಯ ಕೂಡ ಅನಿಸ್ತದೆ. ಮತ್ತೆ ಎಷ್ಟೋ ಜನರು ಈ ತರ ಕೆಂಪು ನೀರು ಬಂದ್ರೆ ಅವರು ಮನೆ ಬಿಡುವಂತ ಪರಿಸ್ಥಿತಿ ಎಲ್ಲ ಬರ್ತದೆ. ಸಣ್ಣಕ್ಕೆ ಮಳೆ ಶುರು ಆಗಿತ್ತು ಅಂತ ನಾನು ತೋಟದ ಕಡೆ ಬಂದೆ, ಮತ್ತೆ ಜೋರು ಶುರು ಆಯ್ತು. ಈಗ ಮನೆಗೆ ಹೋಗೋದು. ಇನ್ನೊಂದು ವಿಚಾರ ಹೇಳ್ಬೇಕು ಅಂತ ಇದ್ದೇನೆ ಫ್ರೆಂಡ್ಸ್. ಇದು ಏನಂತಂದ್ರೆ, ನಮ್ಮ ಭಾಗದ ರಾಣಿ ಹೆಸರು ಇವಾಗ್ಲೂ ಕೂಡ ಎಷ್ಟು ಫೇಮಸ್ ಆಗ್ತಾ ಇದೆ ಗೊತ್ತಾ? ದ್ರೌಪದಿ ಮುರ್ಮು ಅವರು ಚೆನ್ನಭೈರಾದೇವಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇದಂತೂ ನಮಗಂತೂ ತುಂಬಾ ಖುಷಿ ಪಡುವಂತ ವಿಚಾರ, ಹೆಮ್ಮೆ ಪಡುವಂತ ವಿಚಾರ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಚೆನ್ನಭೈರಾದೇವಿ ಬಂದು ನಮ್ಮೂರಿನ ರಾಣಿ. ನನಗಂತೂ ರೋಲ್ ಮಾಡೆಲ್ ಅಂತಾನೆ ಹೇಳ್ಬೋದು. ಚೆನ್ನಭೈರಾದೇವಿಯಲ್ಲಿ ಇರುವಂತ ಎಷ್ಟೋ ಗುಣಗಳು ನಂಗಂತೂ ಇವಾಗ ನಂಗೆ ತುಂಬಾ ಇಷ್ಟ ಆಗ್ತಿದೆ. ಅವರ ಹೋರಾಟ ಆಗಿರ್ಬೋದು. ಏಕೈಕ ಮಹಿಳೆ, ಯಾವ ಬ್ರಿಟಿಷ್ ಹತ್ರನೂ ಸೋಲ್ದೇನೆ ವಿನ್ ಆಗಿರುವಂತ ಏಕೈಕ ಮಹಿಳೆ ಅಂತಂದ್ರೆ ಅದು ಚೆನ್ನಭೈರಾದೇವಿ. ನಮ್ಮೂರಲ್ಲಿ ಅವರ ಕ್ರೀಡಾಂಗಣ ಉಂಟು. ಹಾಗೆ ಅವರು ಆ ಕಾಲದಲ್ಲಿ ಮಾಡ್ತಾ ಇರುವಂತ ವ್ಯಾಪಾರ ವಹಿವಾಟುಗಳು ಎಷ್ಟೋ ಕುರುಹುಗಳಿದಾವೆ. ಹಾಗೇನೆ ಎಲ್ಲದಕ್ಕಿಂತನೂ ಹೆಚ್ಚಿನ ಅವ್ರದ್ದು ಏನ್ ಹೇಳಿ ಮಹತ್ವ ಇದ್ದದ್ದು ಕಾಳು ಮೆಣಸು, ಕರಿ ಕಾಳು ಮೆಣಸು ಇದ್ರದ್ದು ತುಂಬಾನೇ ಪ್ರಸಿದ್ಧಿ ಹೊಂದಿದೆ ನಮ್ಮ ಈ ಭಾಗ ಅವರಿಂದನೇ. ಸೊ ಚೆನ್ನಭೈರಾದೇವಿಯ ಚರಿತ್ರೆ ಗೊತ್ತಿದ್ದವರು ಕಾಮೆಂಟ್ ಮಾಡಿ ಆಯ್ತಾ. ಜೈ ಚೆನ್ನಭೈರಾದೇವಿ. ಮರಗೆಸುವಿನ ಎಲೆ ಉಂಟಾ ಕೇಳ್ತಾ ಇದ್ರು. ಹೌದು, ನಮ್ಮನೇಲಿ ನಿನ್ನೆಲ್ಲ ಕಿತ್ತಿದ್ರಲ್ಲ, ಅದು ಎಂಥದ್ದು ಕಾಡು ಪ್ರಾಣಿ ಬಂದು ಹಾಳು ಮಾಡಕ್ ಹೋದದ್ದು, ಅದೆಲ್ಲ ಕಡ್ದು ಮರದ ಬುಡಕ್ಕೆ ಹಾಕಿರ್ತಾರೆ. ಮತ್ತೆ ನಾವೇನು ಮಾಡಲಿಲ್ಲ, ಅದರದ್ದು ರೆಸಿಪಿ ಎಲ್ಲ ಮಾಡ್ತಿದ್ರಂತೆ, ಆದರೆ ನಾವೇನು ಅದರದ್ದು ಯೂಸ್ ಮಾಡ್ತಾ ಇಲ್ಲ. ಈಗ ಮಳೆ ಎಲ್ಲ ಮತ್ತೆ ಅದು ಎಲ್ಲ ಸ್ವಲ್ಪ ಬಾಡಿದ್ರೆ ಚೆನ್ನಾಗಿರ್ತದೆ ರೆಸಿಪಿ ಮಾಡಲಿಕ್ಕೆ, ಇಲ್ಲಾಂತಂದ್ರೆ ಬಾಯಿ ತುರ್ಕಿ ಆಗ್ತದೆ ಅಂತ ಅದೆಲ್ಲ ಕಡ್ದು ಮರದ ಬುಡಕ್ಕೆ ಹಾಕಿದ್ದಾರೆ. ನೋಡಬೇಕು, ಗಡ್ಡೆಯಿಂದ ಅದು ಹಳೆ ಕಾಲದಲ್ಲಿ ಬೆಲ್ಲದಲ್ಲಿ ಗಡ್ಡೆಯನ್ನು ಬೇಯಿಸಿ ಹಾಕ್ತಿದ್ರಲ್ಲ, ಆ ರೆಸಿಪಿಯನ್ನು ಮಾಡುವಂತ ಇದ್ದೀವಿ. ಗಡ್ಡೆ ಅದು ನೀರು ಒಣಗಬೇಕು, ಹಾಗಾಗಿ ಹಾಗೆ ಇಟ್ಟಿದ್ದೀವಿ. ನೋಡೋಣ, ಒಂದು ಸ್ವಲ್ಪ ದಿನ ಹೋಗಲಿ. ಆಮೇಲೆ ಕೆಸುವಿನ ಎಲೆಯನ್ನು ಯಾಕೆ ಹೇಳಿದ್ರೆ ಅಂತ ಗೊತ್ತಾಗಲಿಲ್ಲ, ಯಾಕೆ ಅಂತ ಕಾಮೆಂಟ್ ಮಾಡಿ ಆಯಿತಾ. ಇವರು ಕೂಡ ನನ್ನ ಫೇವ್ರೇಟ್ ಏನು ಹೇಳಿ ವ್ಯೂವರ್ಸ್ ಕೂಡ. ಯಾಕೆಂತಂದರೆ ನನಗೆ ಗೊತ್ತಾಗ್ತದೆ ಯಾರು ಯಾವತ್ತೂ ಕಾಮೆಂಟ್ ಮಾಡ್ತಾ ಸಪೋರ್ಟ್ ಮಾಡ್ತಾ ಇರೋರು. ಹಾಗಾಗಿ ಅವರ ಕಾಮೆಂಟ್ಸ್ಗಳಿಗೆಲ್ಲ ನಾನು ಯಾವಾಗ್ಲೂ ರಿಪ್ಲೈ ಮಾಡ್ತೀನಿ. ಇನ್ನು ಅಪರೂಪಕ್ಕೆ ಒಬ್ಬೊಬ್ಬರು ಬಂದು ಕಾಮೆಂಟ್ ಮಾಡ್ತಾರಲ್ಲ, ಅವರಿಗೂ ಅಷ್ಟೇ ರಿಪ್ಲೈ ಇದೆ. ಮತ್ತು ಅವ್ರ ಮೇಲೆ ನನಗೂ ಕೂಡ ಗೌರವ ಉಂಟು. ಆದರೆ ಕೆಲವೊಬ್ಬರಿಗೆ ಯಾವತ್ತೂ ಕೂಡ ಕಮೆಂಟ್ ಮಾಡಲಿಕ್ಕೆಲ್ಲ ಆಗೋದಿಲ್ಲ. ಸೊ ಇವರಂತೂ ಅಂದರೆ ಈ ಥರ ಕಾಮೆಂಟ್ ಮಾಡೋರಲ್ಲಿ ಯಾವಾಗಲೂ ಮಾಡ್ತಾ ಇದ್ರು, ಪ್ರತಿಯೊಂದು ವಿಡಿಯೋಗಾಗಿರ್ಬೋದು, ವಾರದಲ್ಲಿ ಒಂದು 4 ವಿಡಿಯೋಗಾರು ಇವರದ್ದು ಕಾಮೆಂಟ್ ಇದ್ದೇ ಇರ್ತದೆ. ಹಾಗಾಗಿ ತುಂಬ ಹೆಮ್ಮೆ ಇವ್ರ ಬಗ್ಗೆ ಎಲ್ಲ. ಮತ್ತು ಇವರೇನಾದರೂ ಒಂದು ವಿಚಾರವಾಗಿ ಕಾಮೆಂಟ್ ಎಲ್ಲ ಮಾಡಿದರೆ ನನಗೆ ಅದಕ್ಕೆ ಆನ್ಸರ್ ಮಾಡಬೇಕು ಅಂತ ಅನಿಸ್ತದೆ, ಹಾಗಾಗಿ ಹೇಳ್ತಾ ಇದ್ದೀನಿ.
ಇವತ್ತು ನಮ್ಮ ಮನೆಯಲ್ಲಿ ಒಂದಿಷ್ಟು ಜನಕ್ಕೆ ಅಡುಗೆಯನ್ನು ಮಾಡ್ತಾ ಇದ್ದೀವಿ. ಎಂತಕ್ಕೆ ಅಂತಂದರೆ ಈಗ ಗಣೇಶ ಚತುರ್ಥಿ, ಇನ್ನು ಹಬ್ಬಗಳ ತಿಂಗಳು ಈ ತಿಂಗಳು ಇನ್ನು ಮುಂದೆ ಶುರು ಆಗ್ತದೆ. ಹಾಗಾಗಿ ನಮ್ಮೂರಿನ ಯುವಕರೆಲ್ಲ ಹಬ್ಬದ ತಯಾರಿಗೆ ಅಂತ ಒಂದಿಷ್ಟು ಜನ ಸೇರಿಕೊಂಡು ಅವರಿಗೆ ಪುರುಷೊತ್ತಾದಂಗೆಲ್ಲ ಈ ಥರ ಸಂಘದವರೆಲ್ಲ ಸೇರಿಕೊಂಡು ಗಣೇಶ ಚತುರ್ಥಿಗೆ ಈ ಥರದ ಹಬ್ಬದ ತಯಾರಿಗಳನ್ನೆಲ್ಲ ಇವಾಗಲಿಂದಲೇ ಶುರು ಮಾಡ್ಕೊಂಡಿದ್ದಾರೆ. ಅದಕ್ಕೇನೆ ಒಂದು ಕಡೆ ಅಡುಗೆ ಮಾಡಿ ಊಟ ಮಾಡಬೇಕು. ಹಾಗಾಗಿ ನಮ್ಮ ಮನೇಲೇ ಅಡುಗೆ ಮಾಡಿಕೊಂಡು ಅವರು ಸಂಘಕ್ಕೆ ತಗೊಂಡೋಗಿ ಊಟ ಮಾಡ್ತಾರೆ. ಹಾಗಾಗಿ ಇವತ್ತಿನ ದಿನ ಇಲ್ಲಿ ಹೈದರಾಬಾದಿ ಸ್ಟೈಲ್ ಬಿರಿಯಾನಿ ಮಾಡ್ತಾ ಇದ್ದಾರೆ. ಹಾಗೇನೆ ನಾವು ಕೂಡ ಇವತ್ತು ದಿನ ಇದನ್ನೇ ತಿಂದ್ವಿ. ಮತ್ತು ಚಿಕ್ಕದಾಗಿ ಒಂದಿಷ್ಟು ವಿಡಿಯೋವನ್ನು ಕೂಡ ನಾನು ಮಾಡಿಕೊಂಡೆ ಅವರು ಮಾಡ್ತಿರುವಾಗ ಅಷ್ಟೇ.
ಮಳೆಗೆ ನೋಡಿ ಅಡ್ಕದ ತೆಂಗಿನ ಗಿಡ ಹೋಯ್ತದೆ ಇದು, ಬಿಡ್ಸಾಕೋಬೇಕಿಲ್ಲಿ ನೋಡಿ.
ನೀರು ಬ್ಲಾಕ್ ಆಗಿದೆ.
ಇಲ್ಲಿ ನಮ್ಮನೆ ಹತ್ರನೇ ಇಷ್ಟೆಲ್ಲ ನೆರವಳಿ ಬಂದ್ಬಿಟ್ಟಿದೆ, ಎಲ್ಲ ಚರಂಡಿ ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ. ಅಂದರೆ ನಮ್ಮದು ಹೋಗೋದಿಕ್ಕೆ ಇಲ್ಲೆಲ್ಲ ಏನಿತ್ತಲ್ಲ ಇದೆಲ್ಲ ಫುಲ್ ಬ್ಲಾಕ್. ಇನ್ನವರೆಗೂ ಈ ಮಳೆಗಾಲ ಶುರು ಆದವಾಗಿಂದ ಈ ಥರ ನೀರೆಲ್ಲ ಬ್ಲಾಕ್ ಆದದ್ದಿಲ್ಲಾಗಿತ್ತು. ಆದರೆ ಈ ವರ್ಷ ಅಂತೂ ಫುಲ್ಲು ನಮ್ಮದು ಮೋರಿ ಎಲ್ಲ ತುಂಬಿ ಎಲ್ಲ ಬ್ಲಾಕ್ ಆಗಿ ನೋಡಿ ರೋಡಲ್ಲೆಲ್ಲ ಹೆಂಗೆ ಹೋಗ್ತಾ ಇದೆ. ಯಪ್ಪ, ಮಳೆ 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 ಅಂದರೆ ಹೆಂಗಿದೆ ಅಂತಂದರೆ ನೋಡಿ, ಎಲ್ಲ ನೆರವಳಿ ಬಂದ್ಬಿಟ್ಟಿದೆ ರೋಡಲ್ಲೆಲ್ಲ. ಈಗ ನಾನು ಮತ್ತೆ ದಾದ ಹೊಳೆ ನೋಡೋಕೆ ಹೋಗ್ತಿದ್ದೆ. ನಂಗೆ ಒಬ್ಳಿಗೆ ಹೋಗೋದಿಕ್ಕೆ ಭಯ ಆಗ್ತಿತ್ತು, ಹಂಗಾಗಿ ದಾದ ನನ್ನ ಕರ್ಕೊಂಡು ಹೊಂಟಿದ್ದೀನಿ. ಬನ್ನಿ ಹೊಳಲಿ ಅವಾಗಿನಗಿಂತ ಎಷ್ಟು ನೀರು ಬಂದಿದೆ ನೋಡೋಣ.
ಆಗ್ತದೆ ಈಗ ನೋಡು, ಅಕ್ಕಿ ಒಂದು ಹಾರ ಆಯ್ತು.
ಹರಿತಾ
ಒಂದು ಅಕ್ಕಿ ಮ್ಯಾಗ ಬನ್ನಿ ಇಲ್ಲಿ ಹಾಕ್ತೇವೆ.
ಕೋಳಿ ನಿತ್ತಂಗದು.
ಬಳದೆ ಹೋಗದೆ
ಆ ಎಷ್ಟು ಸಂಕ ಹೋಗದಿಯ
ಶಂಕ ಬಳದೆ ಹೋಯ್ತು. ಎಂತ ಕೇಳಿದ್ರೆ ಇನ್ನೂ ನೀರು ಹತ್ತದ ಲೆಕ್ಕದಲ್ಲಿ.
ಯಪ್ಪಾ. ಅದೇಯ ಅಲ್ಲ, ಲೈನ್ ಕಂಬ ಹೆಂಗೆ?
ಈ ಕಬ್ಬು ಬರೋದು
ಆ
ಒಂದು ಬಿದ್ದಾಕ್ಲೆ ಸಂಕ ಹೋಗದ. ಯಾಕೆ ಕೇಳಿದ್ರೆ ಅನ್ನ ಬೀಳ್ದಾಗಿದ್ರೆ ಸಂಕ ಹೋಗುದಿಲ್ಲ. ಅದು ಮತ್ತೆ ಬಂದು
ಮತ್ತು ಜೋರೈತದೆ.
ಎಲ್ಲ ಹೊತ್ತು.
ನಮ್ಮೂರಿನ ಯುವಕರಿಗೆ ಮಧ್ಯಾಹ್ನ ಹೈದರಾಬಾದ್ ಸ್ಟೈಲ್ ಬಿರಿಯಾನಿ ತಿಂದದ್ದಲ್ಲದೆ ಸಾಯಂಕಾಲ ಮಳೆ ಬರ್ತಾ ಇರುವಾಗ ಈರುಳ್ಳಿ ಬಜ್ಜಿ ಕೂಡ ತಿನ್ನಬೇಕಂತೆ, ಹಾಗಾಗಿ ಅದನ್ನು ಕೂಡ ಮಾಡ್ಕೊಂಡು ತಿಂತಾ ಇದ್ದಾರೆ.
ಫ್ರೆಂಡ್ಸ್ ನೋಡಿ, ಈ ವರ್ಷ ಫೈನಲಿ ನಾವು ಅಣಬೆ ತಿಂತಾ ಇದ್ದೀವಿ. ಇದಂತೂ ಒಂಥರ ಹೋರಾಟ ಮಾಡಿ ಕಾದು ಕಚ್ಚಿಕೊಂಡು ಅಣಬೆ ತಂದಿರೋ ಥರ ಇದೆ. ಇಷ್ಟೇ ನೋಡಿ, ಮತ್ತೆ ಮುಂದೆ ನಮಗೆ ಈ ವರ್ಷ ಅಣಬೆ ಸಿಗ್ತದೆ ಅಂತ ನಿರೀಕ್ಷೆನೇ ಬೇಡ, ಯಾಕೆಂತಂದರೆ ಎಲ್ಲೂ ಕೂಡ ಅಣಬೆನೇ ಇಲ್ಲ. ಇದು ನೋಡಿ ಇಷ್ಟಿದೆ, ಜಾಸ್ತಿ ಏನಿಲ್ಲ, ಇದರಲ್ಲೊಂದು 25-30 ಇರ್ಬೋದು. ನೋಡಿ ಚೆನ್ನಾಗಿದೆ ಮೊಗ್ಗು ಹುತ್ತದ ಅಣಬೆ ನೋಡಿ, ಸೂಪರಾಗಿದೆ ಅಲ್ವಾ? ಬಾಯಲ್ಲಿ ನೀರು ಬರ್ತಾ ಉಂಟು. ಈಗ ಮಳೆ ಬರ್ತಿರುವಾಗ ಇದ್ರದ್ದೊಂದು ರೆಸಿಪಿ ತಿಂದ್ರಲ್ಲ, ಬೊಂಬಟ್. ಯಾರ್ಯಾರು ಈ ವರ್ಷದ ಅಣಬೆ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ, ಅಂದರೆ ಹುತ್ತದ ಅಣಬೆ.